ಗೆಳೆಯರೇ, ಶರಣ ಶರಣಾರ್ಥಿ. ಹಿಂದಿನ ತರಗತಿಯಲ್ಲಿ ಕಂಪೌಂಡ್ ನೌನ್ಗಳ ಬಗ್ಗೆ ನೋಡ್ತಾ ಹೋಗಿದ್ವಿ. ಸೊ ಹಿಂದಿನ ವಿಡಿಯೋಗಳನ್ನು ಯಾರು ಸೀರಿಯಲ್ ವೈಸ್ ವಿಡಿಯೋಗಳನ್ನು ನೋಡ್ಕೊಂಡು ಬಂದಿಲ್ವೋ ಆ ಸೀರಿಯಲ್ ವೈಸ್ ವಿಡಿಯೋಗಳನ್ನು ನೋಡ್ಕೊತಾ ಬನ್ನಿ. ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟ ನೋಡ್ತಾ ಹೋಗಿದ್ವಿ. ಬನ್ನಿ, ಇವತ್ತಿನ ಒಂದು ಕ್ಲಾಸ್ನಲ್ಲಿ ಮುಂಬರ್ತಕ್ಕಂಥ ನೌನ್ಗಳನ್ನು ನೋಡೋಣ. ಈಗ ಸಿಂಗ್ಯುಲರ್ ಮತ್ತು ಪ್ಲೂರಲ್ ನೌನ್ಗಳ ಬಗ್ಗೆ ನೋಡ್ತಾ ಹೋಗೋಣ. ಇವುಗಳ ನೌನ್ಗಳೇ ಅಂತೇಳಿ ತಿಳ್ಕೊಬೇಕಾಗತ್ತಾ. ಸೊ ಬನ್ನಿ ಇಲ್ಲಿ ನೋಡ್ರಿ, a noun that refers to more ಅಂತಿದೆ, ಇದು ಪ್ಲೂರಲ್ ಅಂತಿದೆ. ಒಂದು ಸೆಕೆಂಡ್ ತಡ್ರಿ. ಇಲ್ಲಿ ಬರ್ರಿ. ನೆಕ್ಸ್ಟ್ ನೋಡ್ರಿ, ಇವು ಏಕವಚನ ಬಹುವಚನ ಅಂತೇಳಿ ಕರಿತೀವಿ ಕನ್ನಡದಲ್ಲಿ. ಇವುಗಳ ನೌನ್ಗಳು ಅಂತೇಳಿ ನಿಮ್ಗೆ ಕನ್ಸಿಡರ್ ಆಗಿರ್ಬೇಕು. ಫಸ್ಟ್ ಸಿಂಗ್ಯುಲರ್ ನಂಬರ್ ಅಂತೇಳಿ ಬರ್ತಾವೆ, ಏಕವಚನ. ಸಿಂಗ್ಯುಲರ್ ನಂಬರ್ ಅಂದ್ರೆ ಏನು? ಏಕವಚನ ಅಂತೇಳಿ ಕರಿತೀವಿ, ನೆನ್ಪಿಟ್ಕೋರಿ. ಸಿಂಗ್ಯುಲರ್ ನಂಬರು ಏಕವಚನ. ಏಕವಚನಕ್ಕೆ ಏನಂತ ಕರಿತೀವಿ? ಸಿಂಗ್ಯುಲರ್ ನಂಬರ್ ಅಂತ ಕರಿತೀವಿ. A noun that refers to one person, places, animals or things. ಒಬ್ಬ ವ್ಯಕ್ತಿ, ವಸ್ತು, ಪ್ರಾಣಿಯನ್ನು ಸೂಚಿಸಿದರೆ ಏನಂತ ಕರಿತೀವಿ? ಸಿಂಗ್ಯುಲರ್ ಅಂತ ಕರಿತೀವಿ. ವ್ಯಕ್ತಿ ಆಗಲಿ, ವಸ್ತು ಆಗಲಿ, ಪ್ರಾಣಿಗಳೇ ಆಗಲಿ, ಒಂದು ವಸ್ತು ಆಗಲಿ ಸೂಚನೆ ಮಾಡಿದ್ರೆ ಏನಂತ ಕರಿತೀವಿ? ಅದಕ್ಕೆ ಏಕವಚನ ಅಂತ ಕರಿತೀವಿ. ಇದು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ಫಾರ್ ಎಕ್ಸಾಂಪಲ್ ಏಕವಚನಕ್ಕೆ ಎಕ್ಸಾಂಪಲ್ ನೋಡ್ರಿ. ಏಕವಚನ ಬಾಯ್ ಅನ್ನೋದು ಏಕವಚನ ನೋಡ್ರಿ. Boy, girl, book, ox, it ಏಕವಚನಕ್ಕೆ ಸಂಬಂಧಪಟ್ಟೈತೆ ನೋಡ್ರಿ ಇದು. ನೆಕ್ಸ್ಟ್ ನೋಡ್ರಿ, ಪ್ಲೂರಲ್ ನಂಬರ್ ಅಂತ ಕರಿತೀವಿ, ಪ್ಲೂರಲ್ ನೌನ್ ಅಂತ ಕರಿತೀವಿ. ಸಿಂಗ್ಯುಲರ್ ನೌನು, ಪ್ಲೂರಲ್ ನೌನು ನೆನ್ಪಿಟ್ಕೋರಿ. ಇವು ಕೂಡ ನೌನಲ್ಲಿ ಬರ್ತವೆ, ಇಲ್ಲೇ ಕಲ್ತು ಬಿಡಂತೀರಿ ಇವನ್ನ. ನೆಕ್ಸ್ಟ್ ನೋಡಿ, a noun refers to more than. ನೋಡಿ, ಒಂದಕ್ಕಿಂತ ಹೆಚ್ಚು ಜನ ಅಥವಾ ಹೆಚ್ಚು ವಸ್ತುವನ್ನು ಸೂಚನೆ ಮಾಡಿದ್ರೆ ಏನಂತ ಕರಿತೀವಿ ನಾವು? ಪ್ಲೂರಲ್ ಅಂತ ಕರಿತೀವಿ. ನಿಮ್ಗೆ ಗೊತ್ತಾಗತ್ತೆ ನೋಡಿ. ಫಾರ್ ಎಕ್ಸಾಂಪಲ್ ನೋಡ್ರಿ, boys, girls, books, oxen, they, ಇವು ಪ್ಲೂರಲ್ ಅಂತ ಕರಿತೀವಿ. ಇಷ್ಟು ನೆನ್ಪಿಟ್ಕೋರಿ. ಇಷ್ಟಲ್ರಿ ಇದೆ ಸಿಂಗ್ಯುಲರ್ ಪ್ಲೂರಲ್ ಬಹಳ ರೂಲ್ ಬರ್ತವೆ. ಒಂದು 18-20 ರೂಲ್ ಬರ್ತವೆ. ಈ 18-20 ರೂಲ್ಗಳನ್ನು ತಲೆಗೆ ಹಾಕ್ಕೋಬೇಕು. ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ, ಹೊಂದಿಸಿ ಬರೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ, ಹೆರಸ್ನಲ್ಲಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಒಟ್ಟು ಯಾವ ರೀತಿ ಎಲ್ಲಿ ಏನು ಅಂತ ಪ್ರಶ್ನೆ ಬರ್ತಾ ಗೊತ್ತಿಲ್ಲ. ಸೊ ಅವನ್ನ ಕಲಿತ್ನಾಗ ಭಾಳ ಡೀಪಾಗಿ ಕಲಿತ್ನಂತಂದ್ರೆ ನಿಮ್ಗೆ ಎಕ್ಸಾಮಲ್ಲಿ ಅನುಕೂಲ ಆಗಿಬಿಡುತ್ತೆ.
ಇಲ್ಲಿ ನೋಡ್ರಿ, ರೂಲ್ ನಂಬರ್ ನೋಡ್ರಿ, ಸಿಂಗ್ಲರ್ನಿಂದ ಪ್ಲೂರಲ್ ಮಾಡೋಕ್ಕೆ ರೂಲ್ ನಂಬರ್ 1. ಈಗ ಸಿಂಗ್ಲರ್ ಕೊಟ್ಟಿರ್ತಾನೆ, ಪ್ಲೂರಲ್ ಒಂದೇ ಬರೆಯಲ್ಲಿ ಸಿಂಗ್ಲರ್ ಪ್ಲೂರಲ್. ಸಿಂಗ್ಲರ್ನಿಂದ ಪ್ಲೂರಲ್ ಮಾಡೋಕ್ಕೆ ಏನಂತ ಮಾಡಂತೇಳಿ ನಿಮ್ಗೆ ಕೊಡ್ತಾನೆ. ಸೊ ಇಷ್ಟು ತಲೆಗಿಟ್ಬೇಕು, ರೂಲ್ಗಳನ್ನು ತಲೆಗಿಟ್ಬೇಕು, ರೂಲ್ಗಳನ್ನು ಎಕ್ಸೆಪ್ಷನ್ಗಳನ್ನು ಬೈಹಾರ್ಟ್ ಮಾಡಲೇಬೇಕು. ಯಾಕಂದರೆ ಬೇರೆ ಆಪ್ಷನ್ ಇರಲಿ, ಕಾನ್ಸೆಪ್ಟ್ ಇರೋದಿಲ್ಲ, ಏನೂ ಇರೋದಿಲ್ಲ ಇವಕ್ಕೆ. ರೂಲ್ಗಳನ್ನು ಎಕ್ಸೆಪ್ಷನ್ಗಳ ಬೈಹಾರ್ಟ್ ಮಾಡಲೇಬೇಕು. ನೋಡಿ, ರೂಲ್ ನಂಬರ್ ಏನು ಅಂತ, ಸಿಂಗ್ಲರ್ ಇದ್ದದ್ದನ್ನು ಪ್ಲೂರಲ್ ಮಾಡೋಕ್ಕಂದ್ರೆ rule number 1, the most noun form the plural by adding S ಅಂತ ಕರಿತೀವಿ. ಇಲ್ಲಿ ಕೇಳಿಸೋರು, ಇಲ್ಲಿ ಈಗ ಬಹುತೇಕ ನಾಮಪದಗಳು ಎಸ್ ಸೇರಿಸಿದ ಪ್ಲೂರಲ್ ಹಾಕೋ ಅಂತೇಳಿ ನೆನ್ಪಿಡ್ಬೇಕು. ಬಹುತೇಕ ನಾಮಪದಗಳು, ಎಲ್ಲ ನಾಮಪದಗಳಲ್ಲ, ಬಹುತೇಕ ನಾಮಪದಗಳು ಎಸ್ ಸೇರಿಸಿದ್ರೆ ಏನಾಗುತ್ತೆ? ಬಹುವಚನ ಹಾಕವ. ಫಾರ್ ಎಕ್ಸಾಂಪಲ್ ನೋಡ್ತಾ ನೋಡ್ರಿ, ಈಗ ಬಾಯ್ ಇದೆ, boy, boys, girl, girls, book, books. First one ಇರೋದು ಸಿಂಗ್ಯುಲರ್, ಸೆಕೆಂಡ್ ಒನ್ ಇರೋದು ಪ್ಲೂರಲ್ ಅಂತ ತಿಳ್ಕೊಬೇಕು. ಈ ಬಾಯ್ಗೆ ಎಸ್ ಸೇರಿಸಿದ್ರೆ ಪ್ಲೂರಲ್ ಆಗಿಬಿಡುತ್ತೆ, ಗರ್ಲ್ಸ್ಗೆ ಎಸ್ ಸೇರಿಸಿದ್ರೆ ಪ್ಲೂರಲ್ ಆಗಿಬಿಡುತ್ತೆ, ಬುಕ್ಗೆ ಎಸ್ ಸೇರಿಸಿದ್ರೆ ಪ್ಲೂರಲ್ ಆಗಿಬಿಡುತ್ತೆ, ಪೆನ್ಗೆ ಎಸ್ ಸೇರಿಸಿದ್ರೆ ಪ್ಲೂರಲ್ ಆಗಿರ್ಬಿಡುತ್ತೆ. ಇವನೇನು ಎಕ್ಸಾಮ್ಗೆ ಇಂಥ ಸಣ್ಣ ಸಣ್ಣ ಎಕ್ಸಾಂಪಲ್ ಕೇಳಲ್ಲ, ಬಟ್ ರೂಲ್ ನಂಬರ್ 1 ಗೊತ್ತಿರಲಿ. ರೂಲ್ ನಂಬರ್ 1 ಬಹುತೇಕ ನಾಮಪದಗಳು ಎಸ್ ಸೇರಿಸಿದ್ರೆ ಪ್ಲೂರಲ್ ಹಾಕವ ಅಂತೇಳಿ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಪೆನ್ ಆಯಿತಾ, chair, chairs, table, tables, dog, dogs, cat, cats, car, cars, bag, bags. Next ನೋಡ್ರಿ, student, students, teacher, teachers, ball, balls, cup, cups, pan, pans, room, rooms, tree, trees, door, doors, phone, phones, friend, friends. So ನೋಡ್ರಿ, house, houses, school, houses, school, schools, college, colleges, office, offices, shop, shops, market, markets, village, villages. ಏನಂತ ಕರಿತೀವಿ? ಇಷ್ಟು ನೋಡ್ರಿ, ಇದು ರೂಲ್ ನಂಬರ್. ನಾಮಪದಗಳಿಗೆ ಎಸ್ ಸೇರಿಸಿದ್ರೆ ಏನಾಗುತ್ತೆ? ಪ್ಲೂರಲ್ ಆಗುತ್ತೆ. ಇದು rule number 1. Rule number 2 ನೋಡ್ರಿ, a nouns ending in a S, SH, CH, X, Z, O ಇವು ಆರು ನೆನ್ಪಿಟ್ಕೋಬೇಕು. ಎಸ್, SH, CH ಇವು ಮೂರು ನೆನ್ಪಿಟ್ಕೋರಿ. ಎಕ್ಸ್, ಜೆಡ್, ಓ ಇವು ಮೂರು ನೆನಪು. S, SH, CH, X, Z, O ಇವು ನೆನ್ಪಿಟ್ಕೋಬೇಕು. ಎಸ್, SH, CH ಇದೊಂದು ಗುಂಪು. ಈ ಎಕ್ಸ್, ಜೆಡ್, ಓ ನೆನ್ಪಿಡೋಕೆ ಕೇಳಕ್ಕೆ ಕುಂತಿಟ್ರೆ ನಾನು. SH ನೆನ್ಪಿಟ್ಕೋರಿ. First S, SH, CH, X, Z, O form plural by adding S. ನೋಡ್ರಿ, ನಾಮಪದಗಳು ಕೊಟ್ಟಂಥ ನಾಮಪದಗಳು ಎಸ್ ಇಂದ, SH ಇಂದ, CH ಇಂದ, ಎಕ್ಸ್ ಇಂದ, ಜೆಡ್ ಇಂದ, ಓಗಳ ಎಂಡ್ ಆಗಿದ್ದರೆ ಅವುಗಳನ್ನು ES ಸೇರಿಸ್ಬೇಕಂತೇಳಿ ಎರಡನೇ ರೂಲ್ ಹೇಳುತ್ತೆ. ಫಸ್ಟ್ ರೂಲ್ ಏನು?
ಜಸ್ಟ್ ಎಸ್ ಎ ಮಾಡಿದ್ರು ಕೂಡ ಸಿಂಗ್ಲರ್ ಇದ್ದದ್ದು ಪ್ಲೂರಲ್ ಆಗುತ್ತೆ. ಇವು ಇಲ್ಲಿ ಕೆಲವೊಂದು ಈ ಎರಡನೇ ರೂಲ್ ಹೇಳುತ್ತಾ, ಯಾವ ನಾಮಪದಗಳು ಎಸ್, ಎಸ್ ಎಚ್ ನೋಡ್ರಿ, S, S H, C H, X, Z, O ಅಕ್ಷರಗಳಿಂದ ಕೊನೆಗೊಂಡಿದ್ದರೆ ಅದಕ್ಕೆ ಆವಾಗ ಪ್ಲೂರಲ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು? ಇ ಎಸ್ ಸೇರಿಸ್ರಿ ಅಂತೇಳಿ ಹೇಳ್ತಾರೆ. ಸೊ ಇಷ್ಟು ತಲೆಗೆ ನೆನಪಿರ್ಬೇಕು ರೀ. ನೆಕ್ಸ್ಟ್ ನೋಡಿರಿ, ಈಗ ಬಸ್ ಇದೆ, BUS bus, S ಇಂದ ಎಂಡ್ ಆಗಿದೆ ನೋಡ್ರಿ. ಎಸ್ ಇಂದ ಎಂಡ್ ಆಗಿರೋ ಎಕ್ಸಾಂಪಲ್ ಹೇಳ್ಕೊತಾನೆ. BUS bus, S ಇಂದ ಎಂಡ್ ಆಗಿದೆ. ಬಸ್ಗೆ ಅದನ್ನು ಪ್ಲೂರಲ್ ಮಾಡ್ಬೇಕಂದ್ರೆ ನಾವು ಇ ಎಸ್ ಸೇರಿಸ್ಬೇಕು. ಬಸ್, ಬಸ್ಸಸ್. ನೋಡ್ರಿ, ಕ್ಲಾಸಿಗೆ ಕ್ಲಾಸ್ ಇದೆ, ಲಾಸ್ಟಿಗೆ ಹೇಳಿ, ಲಾಸ್ಟ್ ಎದರಿಂದ ಎಂಡ್, ಯಾವ ಲೆಟ್ರಿಂದ ಎಂಡ್ ಆಗಿದೆ? ಎಸ್ ಲೆಟ್ರಿಂದ ಎಂಡ್ ಆಗಿದೆ. ಎಸ್ ಲೆಟ್ರ್ ಅಂತಂದ್ರೆ ರೂಲ್ ಏನಿದೆ? S, S H, C H, X, Z, O ಇವುಗಳು ಎಂಡ್ ಆಗಿದ್ದರೆ ಇ ಎಸ್ ಸೇರಿಸಿ ಅಂತೇಳಿ ರೂಲ್ ಇತ್ತು. ಆ ರೂಲ್ಗಳನ್ನು ತಲೆಗೆ ಹಾಕೋಬೇಕು. ನೋಡಿ, ಕ್ಲಾಸ್, ಕ್ಲಾಸಸ್, ಗ್ಲಾಸ್, ಗ್ಲಾಸಸ್, ನೋಡಿ ಡ್ರೆಸ್, ಡ್ರೆಸ್ಸಸ್. ಇಷ್ಟು ಏನು ಎಸ್ ಇಂದ ಎಂಡ್ ಆಗಿದ್ರೆ ಇ ಎಸ್ ಸೇರಿಸ್ಬೇಕಂತೇಳಿ ನಿಮ್ಗೆ ಕ್ಲಿಯರ್ ಆಗಿರ್ಬೇಕು. ನೆಕ್ಸ್ಟ್ ನೋಡ್ರಿ, ಎಸ್ ಎಚ್ ಇಂದ ಎಂಡ್ ಆಗಿರ್ತೇನೆ. ಎಸ್ ಎಚ್ ಇಂದ ಎಂಡ್ ಆಗಿದ್ದರೂ ಕೂಡ ಇ ಎಸ್ ಸೇರಿಸ್ಬೇಕು, ಎಸ್ ಇಂದ ಎಂಡ್ ಆಗಿದ್ದರೂ ಕೂಡ ಇ ಎಸ್ ಸೇರಿಸ್ಬೇಕು, ಎಸ್ ಎಚ್ ಇಂದ ಎಂಡ್ ಆಗಿದ್ದರೂ ಕೂಡ ಇ ಎಸ್ ಸೇರಿಸ್ಬೇಕು. ನೋಡ್ರಿ, ಡಿಶ್, ಡಿಶಸ್, ಬ್ರಷ್, ಬ್ರಷಸ್. ನೋಡ್ರಿ, ಎಸ್ ಎಚ್ ಇಂದ ಎಂಡ್ ಆಗಿದೆ. ಎಸ್ ಎಚ್ ಇಂದ ಲಾಸ್ಟ್ ಲೆಟರ್ ಅಬ್ಸರ್ವ್ ಮಾಡಿರಿ, S H, S H, dish, dishes, brush, brushes, bush, bushes. Bush ಅಂದ್ರೆ ಪೊದೆ. ಸೊ ಪದಗಳನ್ನು ನೆನ್ಪಿಟ್ಕೋಬೇಕು ನಾವು. ಬುಷ್ ಅಂದ್ರೆ ಪೊದೆ ನೋಡ್ರಿ. ನೆಕ್ಸ್ಟ್ ಆ್ಯಶ್ ಅಂದ್ರೆ ಬೂದಿ ನೋಡ್ರಿ. ಆ್ಯಶ್, ಆ್ಯಶಸ್. ಆ್ಯಶ್ ಅಂದ್ರೆ ಏನು? ಬೂದಿ. Ash, ashes. Wish, wishes ನೋಡ್ರಿ, ವಿಶ್, ವಿಶಸ್. ನೆಕ್ಸ್ಟ್ ನೋಡ್ರಿ, ಸಿ ಎಚ್ ಇಂದ ಎಂಡ್ ಆಗಿರೋ ಪದಗಳು ನೋಡ್ರಿ. ಸಿ ಎಚ್ ಇಂದ ಎಂಡ್ ಆಗಿರೋ ನೋಡ್ರಿ, match, matches, match, matches. Next watch, watches, watch, watches, church, churches. ನೆನ್ಪಿಟ್ಕೋರಿ, church, churches, bench, benches. Next branch, branches. ಈ ಸಿ ಎಚ್ ಇಂದ ಎಂಡ್ ಆಗೋ ವರ್ಡುಗಳು. ನೆಕ್ಸ್ಟ್ ಎಕ್ಸ್ ಇಂದ ಎಂಡ್ ಆಗೋಣ ಬಾಕ್ಸ್ ನೋಡ್ರಿ, ಬಾಕ್ಸ್, ಬಾಕ್ಸ್ ಸಿ ಎಚ್ ಇಂದ ಎಂಡ್ ಆಗಿದ್ದರೂ ಕೂಡ ಇ ಎಸ್ ಸೇರಿಸ್ಬೇಕು, ಎಕ್ಸ್ ಇಂದ ಎಂಡ್ ಆಗಿದ್ದರೂ ಕೂಡ ಇ ಎಸ್ ಸೇರಿಸ್ಬೇಕು. ಬಾಕ್ಸ್, ಲಾಸ್ಟ್ ಲೆಟರ್ ನೋಡ್ರಿ, box, boxes, pox, poxes, tax, sorry tax, taxes, tax, taxes, six, sixes ನೋಡ್ರಿ, ಆಕ್ಸ್, ಅಕ್ಸಸ್, ಅಕ್ಸಸ್, ಕತ್ತೆ ಅಂತೇಳಿ ಕರಿತೀವಿ. ಇಷ್ಟು ನೆನ್ಪಿಟ್ಕೋರಿ. ನೆಕ್ಸ್ಟ್ ಜಡ್ಡಿಂದ ಎಂಡ್ ಆಗಿ ನೋಡು, ಕ್ವಿಜ್, ಕ್ವಿಜ್ಜಸ್, ಕ್ವಿಜ್ಜಸ್ ನೋಡ್ರಿ. ಇ ಎಸ್ ಜಡ್ಡಿಂದ ಎಂಡ್ ಆಗಿದ್ರು ಕೂಡ E S L, quiz, quizzes, buzz, buzzes.
ಟೋಪಿಜ್, ಟೋಪಿಜಸ್, ಫೆಜ್, ಫೆಜ್ಜಸ್, ವಿಜ್, ವಿಜ್ಜಸ್. ಇವನ್ ಪದಗಳನ್ನು ನೆನ್ಪಿಟ್ಕೋಬೇಕು. ಪದಗಳನ್ನು ನೋಡ್ರಿ, ಕ್ವಿಜ್ ನೋಡ್ರಿ, ಬಜ್, ಬಜ್ ಅಂದ್ರೆ ಗದ್ದಲ, ಟೋಪಿಜ್, ಟೋಪಿಜ್ ಅಂದ್ರೆ ರತ್ನ, ಟೋಪಿಜ್ ಅಂದ್ರೆ ರತ್ನ, ಫೆಜ್ ಅಂದ್ರೆ ಟೋಪಿ, ಫೆಜ್ ಅಂದ್ರೆ ಏನು? ಟೋಪಿ, ಫೆಜ್ ಅಂದ್ರೆ ಟೋಪಿ, ವಿಜ್ ಅಂದ್ರೆ ಚುರುಕು, ಜಾಣತನ ಅಂತೇಳಿ ಕರಿತೀವಿ. ಸೊ ಜಡ್ಡಿಂದ ಎಂಡಾಗಿರೋ ಅಂತ ಕರಿತೀವಿ. ನೆಕ್ಸ್ಟ್ ಓ ಇಂದ ಎಂಡ್ ಆಗಿರುವ ನೋಡ್ರಿ, ಓ ಇಂದ ಎಂಡ್ ಆಗಿದ್ದರೆ ಅವು ಸಿಂಗ್ಲರಿಂದ ಪ್ಲೂರಲ್ ಮಾಡ್ಬೇಕಂದ್ರೆ ಎಸ್ ಸೇರಿಸ್ಬೇಕು. ಹೀರೋ ನೋಡ್ರಿ, HER hero, heroes, potato, potatoes, potatoes, tomato, tomatoes. ನೋಡ್ರಿ, mango, mangoes, mango, mangoes, mosquito, mosquitoes, echo ನೋಡ್ರಿ, ಎಕೋ ಅಂದ್ರೆ ಪ್ರತಿಧ್ವನಿ ಅಂತ, ಎಕೋ, ಎಕೋಸ್. ನೋಡ್ರಿ, ವೀಟೋ, ವೀಟೋಸ್, ವೀಟೋ ಅಂದ್ರೆ ನಿರಾಕರಣೆ, ವೀಟೋ ಅಂದ್ರೆ ಏನು? ನಿರಾಕರಣೆ, ವೀಟೋ ಅಂದ್ರೆ ಏನು? ನಿರಾಕರಣೆ. ಕಾರ್ಗೋ ನೋಡ್ರಿ, cargo, cargoes, cargo, cargoes, cargo ಅಂದ್ರೆ ಏನು? ಸರಕು ಅಥವಾ ಸರಕುಗಳು, ಕಾರ್ಗೋ. ನೆಕ್ಸ್ಟ್ ನಿಗ್ರೋ, ನಿಗ್ರೋ ಅನ್ನೋದು ಒಂದು ಜನಾಂಗ, ನಿಗ್ರೋ, ನಿಗ್ರೋಸ್. ವೋಲ್ಕ್ಯಾನೋ, ವೋಲ್ಕ್ಯಾನೋ ಅಂದ್ರೇನು? ಜ್ವಾಲಾಮುಖಿ, ವೋಲ್ಕ್ಯಾನೋ ಅಂದ್ರೆ ಜ್ವಾಲಾಮುಖಿ, ಓ ಇಂದ ಎಂಡ್ ಆಗಿರುವ ಅಂತೇಳಿ ಕರಿತೀವಿ. ಇಷ್ಟು ನೆನಪಿಟ್ಟುಕೋರಿ. ಈಗ ನೀವೇನು ಮಾಡ್ಬೇಕಂತ ಕೇಳಿದ್ರೆ ಇಷ್ಟೇ ಎಕ್ಸಾಂಪಲ್ ಅಲ್ಲ, ಎಸ್ ಎಸ್ ಇಂದ ಎಂಡ್ ಆಗಿ ನೀವು ಸೀದಾ ಗೂಗಲ್ಗೆ ಹೋಗ್ಬೇಕು. ಎಸ್ ಎಸ್ ಎಂಡ್ಸ್ ಇದು ಯಾವುದು, S CH SH X O Z, ಇವುಗಳನ್ನ ನೀವು ಎಕ್ಸಾಂಪಲ್ ಒಂದೊಂದು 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 ಎಕ್ಸಾಂಪಲ್ ನೀವು 50 50 50 ಪದಗಳನ್ನು ನೀವು ಅದನ್ನ ಕಲೆಕ್ಟ್ ಮಾಡಬೇಕು, ಸರ್ಚ್ ಮಾಡಬೇಕು, ಅಭ್ಯಾಸ ಮಾಡಬೇಕು. ಸೊ ಇಷ್ಟು ನಾನು ಸುಮ್ಮನೆ ಎಕ್ಸಾಂಪಲ್ ಕೊಟ್ಟಿರ್ತೀನಿ, ಈ ಥರ ರೂಲ್ ಇದೆ ಅಂತೇಳಿ. ಫಸ್ಟ್ ರೂಲ್ ಏನಿದೆ, ಜಸ್ಟ್ ಎಸ್ ಇಂದ ಎಸ್ ಆ್ಯಡ್ ಮಾಡಿದ್ರೆ ಪ್ಲೂರಲ್ ಆಗುತ್ತೆ. ಸೆಕೆಂಡ್ ರೂಲ್ ಏನಿದೆ, S SH CH X O Z, ಇವುಗಳನ್ನ ಯಾರು ಇವುಗಳು ಎಂಡ್ ಆಗಿದ್ದರೆ ಏನಂತ ಕರಿತೀವಿ ನಾವು? ಎಸ್ ಸೇರಿಸಿದ್ರೆ ಪ್ಲೂರಲ್ ಆಗುತ್ತೆ ಅಂತೇಳಿ ನಿಮ್ಗೆ ಕ್ಲಿಯರ್ ಆಗಿರ್ಬೇಕು. ನೆಕ್ಸ್ಟ್ ರೂಲ್ ನಂಬರ್ 3 ಏನು ಹೇಳ್ತ ನೋಡ್ರಿ, ಕಾನ್ಸನೆಂಟ್ ಪ್ಲಸ್ ವಾಯ್ ಇರುವ ನೌನ್ಗಳು ಅಂತೇಳಿ ನೆನ್ಪಿಟ್ಕೋರಿ. ರೂಲ್ ನಂಬರ್ 3 ಏನು, consonant plus noun, consonant plus noun, ಇದು ತಲೆಗೆ ಹಾಕೋರಿ. ಈಗ ಕಾನ್ಸನೆಂಟ್ ಅಂದ್ರೇನು, ಓವೆಲ್ ಅಂದ್ರೇನು? A E I O U ಇದ್ದರೆ ಇದು ಓವೆಲ್. ಇವು 5 ಓವೆಲ್ಗಳದಾವ ಟೋಟಲ್. ಎಷ್ಟು ಓವೆಲ್ಗಳ? A E I O U, A E I O ಇವು ಓವೆಲ್ಗಳು. ಇವುಗಳ ಬಿಟ್ಟು ಉಳ್ಕೆದ್ವೇನಿರ್ತವೆ ನೋಡ್ರಿ, 21 ಕಾನ್ಸನೆಂಟ್ ಅದಾವ. ಇವುಗಳನ್ನು ಬಿಟ್ಟು ಎ ಇ ಐ ಒಗಳನ್ನು ಬಿಟ್ಟು ಉಳ್ಕೆದ್ವೆಲ್ಲ ಕಾನ್ಸನೆಂಟ್ ಅಂತ ಕರಿತೀವಿ. ಕಾನ್ಸನೆಂಟ್ ಪ್ಲಸ್ ವಾಯಿಂದ ಎಂಡ್ ಆಗಿದ್ದೆ ನೌನ್ಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇದನ್ನೇ ನೆನ್ಪಿಟ್ಕೋರಿ. ಈಗ ನೋಡ್ರಿ, consonant plus Y, consonant plus Y ಇತ್ತಂತಂದ್ರೆ ಅವನ್ನ ಏನು ಮಾಡ್ಬೇಕಂತ ಕೇಳಿದ್ರೆ, ಇಲ್ಲಿ ನೋಡ್ರಿ, ಏನು ಮಾಡ್ಬೇಕು ರೀ? ಕಾನ್ಸನೆಂಟ್ ಪ್ಲಸ್ ವಾಯ್ ಇತ್ತಂತಂದ್ರೆ ಅದನ್ನು ವಾಯಿನ ರಿಮೂವ್ ಮಾಡಿ IES ಸೇರಿಸ್ಬೇಕು. IES ಸೇರಿಸಿದ್ರೆ ಏನಾಗುತ್ತೆ? ಇಲ್ಲಿ ಐತೆ ನೋಡಿ, ಇದನ್ನು ಸೇರಿಸ್ಬೇಕು ನೋಡ್ರಿ, ನೆನ್ಪಿಟ್ಕೋರಿ. ವಾಯಿನ ತೆಗೆದು ಕಸಿ IES ಸೇರಿಸ್ಬೇಕು. Consonant plus Y, consonant plus Y ಬಗ್ಗೆ ಹೇಳಕ್ಕಂತೀನಿ. ಕಾನ್ಸನೆಂಟ್ ಪ್ಲಸ್ ವಾಯ್ ಮಾತ್ರ, ಮತ್ತು ಓವೆಲ್ ಪ್ಲಸ್ ವಾಯ್ ಅಲ್ಲ, ಓವೆಲ್ ಪ್ಲಸ್ ವಾಯ್ನೂ ಇರ್ತಾವೆ. ಸೊ ನೆನ್ಪಿಟ್ಕೋರಿ. ಎಕ್ಸಾಂಪಲ್ ನೋಡ್ರಿ, ಈಗ ಅಲ್ಲಿ ಬೇಬಿ ಅಂತೇಳಿದೆ. ಏನು ಇಲ್ಲಿ ಇದು ಒಂದು ನೆನ್ಪಿಟ್ಕೋರಿ. ಇಲ್ಲಿ ನೋಡ್ರಿ, ಇಲ್ಲಿ ಬೇಬಿ ಅಂತಿದೆ. ಬಿ ಅನ್ನೋದೇನು? Consonant. A, E, I, O, U ಇವು ಸ್ವರಗಳು ಅಥವಾ ಓವೆಲ್ಸ್ ಅಂತ ಕರಿತೀವಿ, ಓವೆಲ್ಸ್ ಅಂತ ಕರಿತೀವಿ. ಇವುಗಳ ಬಿಟ್ಟು ಉಳ್ಕೆದು ಯಾವ ಬರ್ತಾವೆ ನೋಡ್ರಿ, ಅವೆಲ್ಲ ಕಾನ್ಸನೆಂಟ್ ಅಥವಾ ವ್ಯಂಜನಗಳಂತೇಳಿ ಕರಿತೀವಿ. ಹಾಂ ನೋಡ್ರಿ, ವಾಯ್ ಹಿಂದ್ಗಡೆ ಏನಿದೆ? ಬಿ ಇದೆ. ಬಿ ಅನ್ನೋದು ಓವೆಲ್ಲ ಕಾನ್ಸನೆಂಟ್? ಇದು ಚೆಕ್ ಮಾಡ್ಬೇಕು. ಓಹೋ, ಇದು ಓವೆಲ್ ಇದನ್ನ ಕಾನ್ಸನೆಂಟ್ ಇದೆನಾ? ಓವೆಲ್ ಇದ್ದರೆ ಮತ್ತೆ ಬೇರೆ ರೂಲ್ ಅಪ್ಲೈ ಆಗುತ್ತಾ, ಕಾನ್ಸನೆಂಟ್ ಇದ್ದರೆ ರೂಲ್ ಬೇರೆ ಅಪ್ಲೈ ಆಗುತ್ತಾ. ಓ, ವಾಯ್ ಹಿಂದ್ಗಡೆ ಏನಿದೆ? ವಾಯ್ ಹಿಂದ್ಗಡೆ ಯಾವ ಲೆಟ್ರ್ ಇದೆ? ಬಿ ಇದೆ. ಬಿ ಅನ್ನೋದು ಕಾನ್ಸನೆಂಟ್. ಕಾನ್ಸನೆಂಟ್ ಇತ್ತಂದ್ರೆ IES ಸೇರಿಸ್ಬೇಕಲ್ಲ ಅಷ್ಟು. ಬೇಬಿ IES ಸೇರಿಸಿ ನೋಡಿ, ವಾಯ್ ರಿಮೂವ್ ಮಾಡಿ, ವಾಯ್ ಅಷ್ಟೇ ರಿಮೂವ್ ಮಾಡಬೇಕು, ಆ ಉಳ್ಕೆದ IES ಸೇರಿಸಿಬಿಟ್ರೆ ಅದು ಪ್ಲೂರಲ್ ಆಗುತ್ತೆ. ಬೇಬಿ ಇದ್ದದ್ದು ಏನಾಗುತ್ತೆ? ಸಿಂಗ್ಯುಲರ್ ಇದ್ದದ್ದು ಪ್ಲೂರಲ್ ಮಾಡ್ಬೇಕಂತಂದ್ರೆ ಇದು ವಾಯ್, ವಾಯ್ ಹಿಂದ್ಗಡೆ ಏನಿದೆ? ಬಿ ಇದೆ. ಬಿ ಅನ್ನೋದು ಕಾನ್ಸನೆಂಟ್, ಬಿ ಇದೆ. ಬಿ ಅನ್ನೋದೇನು? ಕಾನ್ಸನೆಂಟ್. ಕಾನ್ಸನೆಂಟ್ ಇದ್ದಾಗ ನೀವು ರೂಲ್ ತಲೆಗಿಡ್ಕೊಳ್ಬೇಕಂದ್ರೆ, ಹಾಂ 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 ಕಾನ್ಸನೆಂಟ್ ಪ್ಲಸ್ ವಾಯ್ ಬಂದಾಗ ಏನು ಮಾಡಬೇಕು? ಬಿ ಅನ್ನೋದು consonant Y, consonant plus Y ಅಂತ ಕರಿತೀವಿ. ಕಾನ್ಸನೆಂಟ್ ಏನು ವಾಯನ್ನು ರಿಮೂವ್ ಮಾಡಿ IES ಅಂತ ಹಚ್ಬೇಕಂತೇಳಿ ರೂಲ್ ಹೇಳುತ್ತೆ. ನೆಕ್ಸ್ಟ್ ನೋಡ್ರಿ, ವಾಯ್ ತೆಗೆದ್ರೆ ಬೇಬಿ, ಬೇಬೀಸ್ ಎಲ್ಲಕ್ಕೂ ಅಪ್ಲೈ ಮಾಡೋದು ನೋಡಿರಿ. City, cities, lady, ladies, story. ನೋಡಿರಿ, ಎಲ್ಲ ವಾಯುಗಳನ್ನ ರಿಮೂವ್ ಮಾಡಿ IES ಹಚ್ಚಿದೆ. Story, stories, party, parties, army, armies, country, countries, fly, flies, puppy, puppies, library, libraries. ಈ ಥರ ಇದು ರೂಲ್ಗಳನ್ನು ನೆನ್ಪಿಟ್ಕೋಬೇಕು. ಸಾಕಷ್ಟು ಎಕ್ಸಾಂಪಲ್ ನೆನ್ಪಿಡೋಕನ್ನ ರೂಲ್ಗಳನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಬೆರಿ, ಬೆರೀಸ್, ಚೆರ್ರಿ, ಚೆರೀಸ್. ನೋಡ್ರಿ, fire, fires. Next dairy, dairies, enemy, enemies. ನೆನ್ಪಿಟ್ಕೋರಿ, enemy, enemies. Next spy, spies, reply, replies. ನೋಡ್ರಿ, ರಿಪ್ಲೇಸ್, ಕಾಪಿ, ಕಾಫೀಸ್. ನೆನ್ಪಿಟ್ಕೋರಿ, ಕಾಫಿ, ಕಾಫೀಸ್. ಸಿಂಗ್ಯುಲರ್ನಿಂದ ಪ್ಲೂರಲ್ ಮಾಡೋ, coffee, coffees, gallery, galleries, factory, factories. So ಇಷ್ಟು ನೆನ್ಪಿಟ್ಕೋಬೇಕು. ಇದೇನು ಕಾನ್ಸನೆಂಟ್ ಪ್ಲಸ್ ವಾಯ್ ಬಂದರೆ ಏನು ಮಾಡಬೇಕು? ವಾಯನ್ನು ರಿಮೂವ್ ಮಾಡಬೇಕು, IES ಸೇರಿಸಿದ ಪ್ಲೂರಲ್ ಆಗುತ್ತೆ ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿರ್ಬೇಕು. ರೂಲ್ಗಳನ್ನು ನೆನ್ಪಿಡಲೇಬೇಕು. ನೆಕ್ಸ್ಟ್ ನೋಡ್ರಿ, ರೂಲ್ ನಂಬರ್ 3 ಗೊತ್ತಂತ ತಿಳ್ಕೊತೀನಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ, ಈಗ ಕಾನ್ಸನೆಂಟ್ ಪ್ಲಸ್ ವಾಯ್ ನೋಡಿದ್ರಿ, ಈಗ ಓವೆಲ್ ಪ್ಲಸ್ ವಾಯ್ ನೋಡೋಣ. ನೆಕ್ಸ್ಟ್ ನೋಡ್ರಿ ಇಲ್ಲಿ ರೂಲ್ ನಂಬರ್ 4 ನೆನ್ಪಿಟ್ಕೋರಿ. ರೂಲ್ ನಂಬರ್ 4 ನೋಡ್ರಿ, rule number 3 consonant plus Y, ಅಲ್ಲಿ ವಾಯನ್ನು ರಿಮೂವ್ ಮಾಡಿ IES ಹಚ್ತಿದ್ವಿ, ನೆನ್ಪಿಟ್ಕೋರಿ. ಇಲ್ಲಿ ಓವೆಲ್ಸ್ ಪ್ಲಸ್ ವಾಯ್ ಇದ್ದರೆ, ಕಾನ್ಸನೆಂಟ ಇದ್ದರೆ ವಾಯನ್ನು ರಿಮೂವ್ ಮಾಡಬೇಕು, ಓವೆಲ್ ಇದ್ದರೆ ವಾಯನ್ನು ರಿಮೂವ್ ಮಾಡೋಂಗಿಲ್ಲ. ಏನು ಮಾಡೋಂಗಿಲ್ಲ? ವಾಯ್ ರಿಮೂವ್ ಮಾಡೋಂಗಿಲ್ಲ, ನೆನ್ಪಿಟ್ಕೋರಿ. ಜಸ್ಟ್ ವಾಯ್ ಮುಂದ್ಗಡೆ ಎಸ್ ಸೇರಿಸ್ಬಿಟ್ರೆ ಪ್ಲೂರಲ್ ಆಗಿಬಿಡುತ್ತೆ. ಇದು ತಲೆಗೆ ಇಟ್ಕೋಬೇಕು. ಅಲ್ಲಿ ಕಾನ್ಸನೆಂಟ್ ಪ್ಲಸ್ ವಾಯ್ ಇದೆನಾ, ಓವೆಲ್ ಪ್ಲಸ್ ವಾಯ್ ಇದೆನಾ, ನೆನ್ಪಿಟ್ಕೋಬೇಕು ಇದನ್ನ. ಓಹೋ, ಕಾನ್ಸನೆಂಟ್ ಪ್ಲಸ್ ವಾಯ್ ಇದ್ದರೆ ವಾಯ್ನ ರಿಮೂವ್ ಮಾಡಬೇಕು, ಓವೆಲ್ ಪ್ಲಸ್ ವಾಯ್ ಇದ್ದರೆ ವಾಯ್ ರಿಮೂವ್ ಮಾಡ್ಬೋದು. ಜಸ್ಟ್ ಏನು ಮಾಡಬೇಕು? ಎಸ್ ಅಷ್ಟೇ ಆ್ಯಡ್ ಮಾಡಬೇಕು. ಇಷ್ಟು ತಲೆಗೆ ಹಾಕೋರಿ. ಎಕ್ಸಾಂಪಲ್ ನೋಡಿರಿ, ಈಗ ಬಾಯ್ ಇದೆ ನೋಡು, ವಾಯ್ ಹಿಂದ್ಗಡೆ ಓ ಇದೆ, ಓ ಅನ್ನೋದೇನು? ಓವೆಲ್ ಇದು, ಓವೆಲ್ ಅದು. ಓ ಅಂದರೆ ಇಲ್ಲಿ ವಾಯ್ ರಿಮೂವ್ ಮಾಡೋಂಗಿಲ್ಲ, ಹೆಂಗಿದೆ ಹಾಗೆ ಬರಿಬೇಕು. ಜಸ್ಟ್ ಏನು ಮಾಡಬೇಕು? ಎಸ್ ಅಷ್ಟೇ ಆ್ಯಡ್ ಮಾಡಬೇಕು. ಇದು ರೂಲು ನೋಡಿರಿ. ಬಾಯ್, ಬಾಯ್ಸ್ ನೋಡಿರಿ, ಡೇ ಅನ್ನೋದು ವಾಯ್ ಹಿಂದ್ಗಡೆ ಏನಿದೆ? ಎ ಇದೆ. ಎ ಅನ್ನೋದನ್ನು ಆರ್ಟಿಕಲ್, ಆರ್ಟಿಕಲ್ ಪ್ಲಸ್ ಇದು ಓವೆಲ್, ಸಾರಿ ಓವೆಲ್ ಅಂತ ಕರಿತೀವಿ. ಓವೆಲ್ ಅಂದ್ರೆ ಏನು? ಓವೆಲ್ ನೆನ್ಪಿಟ್ಕೋಬೇಕು. ಓವೆಲ್ಗಳು ಯಾವ್ಯಾವ ಬರ್ತಾವೆ ಅನ್ನೋದು. ಓವೆಲ್ ಇದೆ, ಓವೆಲ್ ಇದ್ದಾಗ ವಾಯ್ ರಿಮೂವ್ ಮಾಡೋಂಗಿಲ್ಲ. ಇದು ತಲೆಗೆ ನೆನ್ಪಿಟ್ಕೋರಿ. ಡೇ, ಡೇಸ್ ನೋಡ್ರಿ. ಟಾಯ್, ಟಾಯ್ ಅಂದ್ರೆ ಆರ್ಟಿಕಲ್ ಸಮಾನ. ವಾಯ್ ಹಿಂದ್ಗಡೆ ಓ ಇದೆ, ಓವೆಲ್ಸ್ ಇದೆ, ನೆನ್ಪಿಟ್ಕೋರಿ. ಟಾಯ್, ಟಾಯ್ಸ್. ಕೀ ನೋಡ್ರಿ, ವಾಯ್ ಹಿಂದ್ಗಡೆ ಇ ಇದೆ, ಕೀ, ಕೀಸ್. ಮಾಂಕಿ, ವಾಯ್ ಹಿಂದ್ಗಡೆ ಇ ಇದೆ, ಮಾಂಕೀಸ್. ನೆಕ್ಸ್ಟ್ ಡಾಂಕಿ, ಡಾಂಕಿ ನೋಡ್ರಿ, ವಾಯ್ ಹಿಂದ್ಗಡೆ ಇ ಇದೆ, ಓವೆಲ್ ಇದೆ, ಡಾಂಕೀಸ್. ಜರ್ನಿ, ಜರ್ನಿ ಹಿಂದೆ ನೋಡ್ರಿ, ಜರ್ನಿ ಐತಿ, ವಾಯ್ ಹಿಂದ್ಗಡೆ ಇ ಇದೆ, journey, journeys. Valley, valleys. Ray ನೋಡ್ರಿ, ರೇ ಅಂದ್ರೆ ಕಿರಣ, ವಾಯ್ ಹಿಂದ್ಗಡೆ ಏನಿದೆ? ಓವೆಲ್ ಇದೆ, ನೆನ್ಪಿಟ್ಕೋರಿ. ವಾಯ್ ಹಿಂದ್ಗಡೆ ಓವೆಲ್ ಇದೆ. ರೇ, ರೇಸ್. ವೇ, ವೇ ಅಂದ್ರೆ ಮಾರ್ಗ, way, ways. Next play, place ನೋಡ್ರಿ. ಡಿಲೇ ನೋಡ್ರಿ, ಡಿಲೇ, ವಾಯ್ ಹಿಂದ್ಗಡೆ ಎ ಇದೆ, delay, delays. Easy, easiest. Survey, surveys. Key, keys. ಇಷ್ಟು ತಲೆಗೆ ನೆನ್ಪಿಟ್ಕೋ, ಇದು ನೆನ್ಪಿಟ್ಕೋಬೇಕು, ಇದು ನೆನ್ಪಿಟ್ಕೋರಿ. ಅಲ್ಲಿ ಎರರ್ಸಲ್ಲಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ ನೋಡ್ರಿ. ನೋಡ್ರಿ, ಬಾಯ್ಗೆ ಬಾಯ್ಸ್ IS ಸೇರಿಸ್ಬಾರ್ದು. ರೂಲು 3 ಮತ್ತು 4 ಕ್ಲಿಯರಾಗಿ ನೋಡ್ರಿ. ಬಾಯ್, ಬಾಯ್ಸ್ ಎಸ್ ಸೇರಿಸ್ಬೇಕು. ಅಲ್ಲಿ ಓವೆಲ್ ಇದನ್ನು ಕಾನ್ಸನೆಂಟ್ ಅನ್ನೋದು, ಓವೆಲ್ ಇದೆ ವಾಯ್ ಹಿಂದ್ಗಡೆ. ನೆಕ್ಸ್ಟ್ ಸಿಟಿ ಇದೆ, ಸಿಟಿ ಹಿಂದ್ಗಡೆ ಏನಿದೆ ನೋಡ್ರಿ, ವಾಯ್ ಹಿಂದ್ಗಡೆ ಟಿ ಇದೆ, ಕಾನ್ಸನೆಂಟ್ ಇದೆ. ಕಾನ್ಸನೆಂಟ್ ಇದ್ದಾಗ ಏನು ಮಾಡಬೇಕು, ಕಾನ್ಸನೆಂಟ್ ಪ್ಲಸ್ ವಾಯ್ ಇದ್ದಾಗ ಏನು ಮಾಡಬೇಕು, ಓವೆಲ್ ಪ್ಲಸ್ ವಾಯ್ ಇದ್ದಾಗ ಏನು ಮಾಡಬೇಕು ಅನ್ನೋದು ರೂಲ್ ಪ್ರಕಾರ ನೋಡ್ರಿ ನೀವು.
ಈಗ ಜಸ್ಟ್ ನೆನ್ಪಿಟ್ಕೋರಿ ರೂಲ್ 3 ವರ್ಸಸ್ ರೂಲ್ 4, ಯಾಕಂದ್ರೆ ಇಂಪಾರ್ಟೆಂಟ್ ನೋಡ್ರಿ. ರೂಲ್ 3 ನೋಡ್ರಿ, ಸಿಟಿ ನೋಡ್ರಿ, Y remove, consonant plus Y ಇದ್ದಾಗ ನೋಡ್ರಿ ವಾಯ್ ರಿಮೂವ್ ಮಾಡಬೇಕು. ಓವೆಲ್ ಪ್ಲಸ್ ವಾಯ್ ಇದ್ದಾಗ ವಾಯನ್ನು ರಿಮೂವ್ ಮಾಡಬಾರ್ದು. ಇಷ್ಟು ಸಿಟಿ, ಬೇಬೀಸ್, ಲೇಡೀಸ್ ನೆನ್ಪಿಟ್ಕೋರಿ. Rule number 4, boy boys, day days, toy toys. Next ಇದು ನೆನ್ಪಿಟ್ಕೋರಿ. ಇವು ಸಹ ಕೆಲವೊಂದು ಎಕ್ಸಾಂಪಲ್ ನೋಡ್ಕೋರಿ. ಇವನ್ನ ಕಾನ್ಸನೆಂಟ್ ಪ್ಲಸ್ ವಾಯ್ ಇರುತ್ತೆ ನೋಡ್ರಿ, ES ಸೇರ್ಸೋದು ಇದು. Hero heroes, consonant hero heroes, potato potatoes, ಹಿಂದಿನ ತರಗತಿ tomato tomatoes, mango mangoes, negro negroes. Next echo echoes, mosquito mosquitoes, buffalo buffaloes, buffalo ಅಂದರೆ ಎಮ್ಮೆ ನೆನ್ಪಿಟ್ಕೋರಿ. ರೇಡಿಯೋ ರೇಡಿಯೋಸ್. ನೆಕ್ಸ್ಟ್ ನೋಡ್ರಿ, ಓವೆಲ್ ಪ್ಲಸ್ ಓ ಇಂದ ಎಂಡ್ ಆಗಿರುತ್ತೆ, vowel plus O, radio radios, studio studios, video videos. Next zoo zoos. ನೋಡ್ರಿ, ಬಂಬು ಬಂಬೋಸ್, ಎಸ್ ಆ್ಯಡ್ ಮಾಡ್ಬೇಕಾಗತ್ತೆ. ಸೊ ಇಷ್ಟು ಏನು ಇಷ್ಟಂತ ಕರಿತೀವಿ. ಇವು ನೆನ್ಪಿಟ್ಕೋರಿ. ಇವಷ್ಟು ಏನು ಇದಕ್ಕೆ ಸಂಬಂಧಪಟ್ಟಂತ ಕರೆಕ್ಟಾಗಿ ನೋಡ್ಕೋಬೇಕು ನೀವು. ರೂಲ್ ನಂಬರ್ 1 ಏನಿತ್ತು, ರೂಲ್ ನಂಬರ್ 2 ಇತ್ತು. ಒಟ್ಟ ರೂಲ್ ಎಷ್ಟು ನೋಡಿದ್ವಿ ಟೋಟಲಾಗಿ? 4 ರೂಲ್ಗಳನ್ನು ನೋಡಿದ್ವಿ. ಒಂದನೇ ರೂಲ್ ಏನಿದೆ? ಒಂದನೇ ರೂಲ್ ನಂಬರ್ 1, ಸಿಂಗ್ಲರ್ನಿಂದ ಪ್ಲೂರಲ್ ಮಾಡ್ಬೇಕಂದ್ರೆ ರೂಲ್ ನಂಬರ್ 1 ಜಸ್ಟ್ ಏನು ಮಾಡ್ಬೇಕಾದ, ಎಸ್ ಅನ್ನು ಆ್ಯಡ್ ಮಾಡ್ಬೇಕಂತ. ಇದು rule number 1. Next rule number 2 ಏನು ಹೇಳುತ್ತಾ? S, SH, CH, O, X, ಜಡ್ಗಿಂದ end ಆಗಿದ್ದರೆ ಏನು ಮಾಡ್ಬೇಕು? ES ಸೇರಿಸ್ಬೇಕಂತೇಳಿ ರೂಲ್ ಇತ್ತು. ಇದು ನೆನ್ಪು. ನೆಕ್ಸ್ಟ್ ರೂಲ್ ನಂಬರ್ 3 ಏನಿದೆ ನೆನ್ಪಿಟ್ಕೋರು. ರೂಲ್ ನಂಬರ್ 3 ಏನಿದೆ? Consonant plus Y. Rule number 4 ಏನಿದೆ? OL plus Y. ಇವು 4 ರೂಲ್ಗಳನ್ನು ನೆನ್ಪಿಟ್ಕೋಬೇಕು. ಕಾನ್ಸನೆಂಟ್ ಪ್ಲಸ್ ವಾಯ್ ಇತ್ತಂದ್ರೆ, ಕಾನ್ಸನೆಂಟ್ ಪ್ಲಸ್ ವಾಯ್ ಇತ್ತಂದ್ರೆ ನೆನ್ಪಿಟ್ಕೋಬೇಕು. ಕಾನ್ಸನೆಂಟ್ ಪ್ಲಸ್ ವಾಯ್ ಇತ್ತಂತಂದ್ರೆ ವಾಯನ್ನು ರಿಮೂವ್ ಮಾಡಿ IES ಹಚ್ಚಿದ್ರೆ ಪ್ಲೂರಲ್ ಆಗುತ್ತೆ. ನೆಕ್ಸ್ಟ್ ಓವೆಲ್ ಪ್ಲಸ್ ವಾಯ್ ಇತ್ತಂತಂದ್ರೆ, ಓವೆಲ್ ಪ್ಲಸ್ ವಾಯ್ ಇತ್ತಂತಂದ್ರೆ ವಾಯ್ ರಿಮೂವ್ ಮಾಡಬಾರ್ದು, ಹೆಂಗಿದ್ದಿದ್ದು ವಾಯ್ ಹಂಗೆ ಬರಿಬೇಕು, ಜಸ್ಟ್ ಎಸ್ ಅನ್ನು ಆ್ಯಡ್ ಮಾಡಬೇಕು. ಇಷ್ಟು ಏನು ಇಷ್ಟು ಸಂಬಂಧಪಟ್ಟವನ್ನು ಮಾಹಿತಿಯನ್ನು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ರೂಲ್ ನಂಬರ್ 6 ಬರ್ತವೆ, ಇರ್ರೆಗ್ಯುಲರ್ ಪ್ಲೂರಲ್ ಅಂತೇಳಿ. ರೂಲ್ ನಂಬರ್ 6 ನೋಡ್ರಿ, ಇರ್ರೆಗ್ಯುಲರ್ ಪ್ಲೂರಲ್ ಅಂತ ಕರಿತೀವಿ ನೋಡ್ರಿ. ಇವಕ್ಕೆ ಎಸ್, ES, IS ಯಾವುದನ್ನು ಸೇರಿಸೋದಿಲ್ಲ. ಇರ್ರೆಗ್ಯುಲರ್ ನೌನ್ಸ್, ಇರ್ರೆಗ್ಯುಲರ್ ನೌನ್ ಪ್ಲೂರಲ್ ಮಾಡೋದು ಅಂತೇಳಿ ಕರಿತೀವಿ ಇವಕ್ಕೆ. ಫಾರ್ ಎಕ್ಸಾಂಪಲ್ ಈಗ ಕಾಮನ್ ಇರ್ರೆಗ್ಯುಲರ್ ಎಕ್ಸಾಂಪಲ್ ನೋಡ್ರಿ. ಈಗ ಮ್ಯಾನ್ ಐತಿ, ಮ್ಯಾನಿಗೆ ಎಸ್ ಸೇರ್ಸೋದು, ES ಸೇರ್ಸೋದು, IS ಸೇರ್ಸೋದು. ಮ್ಯಾನ್ ಪ್ಲೂರಲ್ ಏನಾಗುತ್ತೆ ಅಂತ ಕೇಳಿದ್ರೆ ಇದೇ ಏರಿಯಾದಲ್ಲಿ ಎಕ್ಸಾಂಪಲ್ ಕೇಳ್ತಾರೆ, ಇದೇ ಏರಿಯಾನ ಪ್ರಾಕ್ಟೀಸ್ ಮಾಡಬೇಕು. ಈ ಇಂಥ ಏರಿಯಾ ಏನು ಎಕ್ಸಾಮ್ನಲ್ಲಿ ಕ್ವಶನ್ ಕೇಳ್ತಿರ್ತಾರೆ. ಪ್ರಶ್ನೆಯನ್ನು ಆಗಿದೆ, KPSC ಕೇಳಿದರೆ, KE ಕೇಳಿದರೆ.
ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಎಕ್ಸಾಮಿಗೆ ಕೇಳಿದ್ದಾರೆ ಇದನ್ನ. ಮ್ಯಾನ್, ಮ್ಯಾನ್ ಏನಾಗುತ್ತೆ? ಮೆನ್ ನೋಡ್ರಿ. ಮ್ಯಾನಿಗೆ ಪ್ಲೂರಲ್ ಏನು? ಮೆನ್. ವುಮೆನ್ ನೆನ್ಪಿಟ್ಕೋರಿ. ಯಾವ್ಯಾವ ಪ್ಲೂರಲ್ ಬರ್ತಾವೆ ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿರ್ಬೇಕು, ಯಾಕಂದ್ರೆ ಈ ಏರಿಯಾ ಪ್ರಶ್ನೆ ಕೇಳ್ತಾರೆ. ಸೊ ನೆನ್ಪಿಟ್ಕೋ. ನೆಕ್ಸ್ಟ್ ನೋಡು, ಚೈಲ್ಡ್, ಚಿಲ್ಡ್ರನ್. ನೋಡಿ, ಚಿಲ್ಡ್ರನ್ ಅಂದ್ರೆ ಮಕ್ಕಳು. ಮಗುಗೆ ಏನಂತ ಕರಿತೀವಿ? ಚೈಲ್ಡ್ ಅಂತ ಕರಿತೀವಿ. ಚಿಲ್ಡ್ರನ್ಸ್ ಅಂತ ಸೇರಿಸಿದ್ರೆ ತಪ್ಪು. ನೀವು ಚಿಲ್ಡ್ರನ್ಸ್ ಅಂತ ಸೇರ್ಸಬಾರ್ದು. ಚಿಲ್ಡ್ರನ್ಸ್ ಅನ್ನೋದು ಇಲ್ಲವೇ ಇಲ್ಲ ಪದ. ಚಿಲ್ಡ್ರನ್ ಅಂದ್ರೆ ಮಕ್ಕಳು, ಚಿಲ್ಡ್ರನ್ಸ್ ಅಂತ ಸೇರಿಸಿದ್ರೆ ರಾಂಗ್. ಚಿಲ್ಡ್ರನ್ಸ್ ಅಂತ ಬಂದ್ರೆ ರಾಂಗ್ ನೋಡ್ರಿ. ಚಿಲ್ಡ್ರನ್ ಕರೆಕ್ಟ್, ಚಿಲ್ಡ್ರನ್ ಅನ್ನೋದು ಪ್ಲೂರಲ್. ನೆಕ್ಸ್ಟ್ ಫೂಟ್, ಫೂಟು ಫೀಟ್ ನೋಡ್ರಿ. ಫೂಟಿಗೆ ಪ್ಲೂರಲ್ ಏನಾಗುತ್ತಾ? ಫೀಟ್ ಆಗುತ್ತಾ. ಸೊ ನೆನ್ಪಿಟ್ಕೋರಿ, ಫೂಟಿಗೆ ಪ್ಲೂರಲ್ ಏನಾಗುತ್ತಾ? ಫೀಟ್ ಆಗುತ್ತಾ. ಎಸ್ ಸೇರ್ಸೋದಾಗಲಿ, ಎಸ್ ಸೇರ್ಸೋದಾಗಲಿ, IS ಸೇರ್ಸೋದಾಗಲಿ ಮಾಡಬಾರ್ದು. ನೆಕ್ಸ್ಟ್ ಟೂತದ ಪ್ಲೂರಲ್ ಏನಾಗುತ್ತಾ? ಟೂತ್ ಅನ್ನೋದು singular, plural teeth. Tooth teeth, ಹಲ್ಲು ಹಲ್ಲುಗಳು. ನೆಕ್ಸ್ಟ್ ಮೌಸ್ ನೋಡ್ರಿ, ಮೌಸ್ ಪ್ಲೂರಲ್ ಮೈಸ್ ಆಗುತ್ತಾ. ಮೌಸ್ ಪ್ಲೂರಲ್ ಏನಾಗುತ್ತಾ? ಮೈಸ್, ಮೌಸು ಮೈಸ್. ನೆಕ್ಸ್ಟ್ ನೋಡ್ರಿ, ಗೂಸ್, ಗೂಸ್, ಗೂಸ್ ಅಂತಂದ್ರೇನು? ಹಂಸ ಅಂತ ಕರಿತೀವಿ. ಗೂಸ್ ಅಂದ್ರೇನು? ಹಂಸ. ಗೂಸ್ ಪ್ಲೂರಲ್ ಏನಾಗುತ್ತೆ? ಗೀಸ್ ಆಗುತ್ತೆ. ಹಂಸ ನೋಡ್ರಿ, ಹಂಸಕ್ಕೆ ಗೂಸ್ ಅಂತ ಕರಿತೀವಿ. ಗೂಸ್, ಗೀಸ್ ಪ್ಲೂರಲ್ ಇದು. ಆಕ್ಸ್, ಆಕ್ಸನ್ ನೆನ್ಪಿಟ್ಕೋರಿ, ಆಕ್ಸ್ ಆಕ್ಸನ್ ಅಂತ ಕರಿತೀವಿ. ಇಷ್ಟು ಏನು ಇವು ಕಾಮನ್ ಇರ್ರೆಗ್ಯುಲರ್ ನೌನ್ಸ್ ಅಂತೇಳಿ ಕರಿತೀವಿ. ಇಷ್ಟು ನಿಮಗೆ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಪರ್ಸನ್ ನೋಡ್ರಿ, ಪರ್ಸನಿಗೆ ಪ್ಲೂರಲ್ ಏನಾಗುತ್ತೆ? ಪೀಪಲ್ ಆಗುತ್ತೆ. ಪರ್ಸನ್ಗೆ ಪ್ಲೂರಲ್ ಏನಾಗುತ್ತೆ? ಪೀಪಲ್. ಪೀಪಲ್ಸ್ ಅನ್ಬಾರ್ದು, ಪೀಪಲ್ಸ್ ಅಂದ್ರೆ ತಪ್ಪು, ಪೀಪಲ್ ಅನ್ಬೇಕು. ಸೊ ಇಷ್ಟು ನೆನ್ಪಿಟ್ಕೋರಿ, ಪರ್ಸನ್ಗೆ ಪ್ಲೂರಲ್ ಏನು? ಪೀಪಲ್ ಅಂತ ಕರಿತೀವಿ. ಕೆಲವೊಂದು ನೋಡ್ರಿ, ಇವಕ್ಕಲ್ಲಿ ಸಿಂಗ್ಯುಲರ್ ಪ್ಲೂರಲ್ ಇರೋದೇ ಇಲ್ಲ. ನೆಕ್ಸ್ಟ್ ಶೀಪ್ ಅನ್ನೋದು ಶೀಪ್ಸ್ ಅನ್ಬಾರ್ದು, ತಪ್ಪು. ಶೀಪ್ ಶೀಪ್ ಆಗುತ್ತೆ. ಇವು ಎಕ್ಸಾಮ್ಗೆ ಇಂಪಾರ್ಟೆಂಟು, ಕೇಳ್ತಾರೆ, ನೆನ್ಪಿಟ್ಕೋರಿ. ಶೀಪ್ಗೆ ಪ್ಲೂರಲ್ ಶೀಪೆ, ಶೀಪ್ ಶೀಪ್. ಇವಕ್ಕೆ ಶೀಪು ಶೀಪ್ಸ್ ಈ ಥರ ಮಾಡೋಕೆ ಹೋಗ್ಬಾರ್ದು ಇವನ್ನ. ಶೀಪಿಗೆ ಪ್ಲೂರಲ್ ಏನಂತ ಕೇಳಿದ್ರೆ ಶೀಪ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡಿರಿ, ಡೀರ್, ಡೀರ್ಗೆ ಪ್ಲೂರಲ್ ಇಲ್ಲ, ಡೀರ್ ಡೀರ. ಫಿಶ್ ಫಿಶ, ಫಿಶ್ಗೆ ಪ್ಲೂರಲ್ ಇಲ್ಲ, ಡೀರ್ಗೆ ಪ್ಲೂರಲ್ ಇಲ್ಲ. ನೆಕ್ಸ್ಟ್ ನೋಡ್ರಿ, ಏರ್ಕ್ರಾಫ್ಟ್, ಏರ್ಕ್ರಾಫ್ಟ್ಗೆ ಏರ್ಕ್ರಾಫ್ಟ್ ಪ್ಲೂರಲ್ಗಳು ಇರೋದಿಲ್ಲ, ನೆನ್ಪಿಟ್ಕೋರಿ. ಯಾವುದು? Ship, deer, fish, aircraft. So ಇಷ್ಟು ನೆನ್ಪಿಟ್ಕೋಬೇಕು ನೋಡ್ರಿ. ನೋಡ್ರಿ, ಎಕ್ಸಾಮ್ನಲ್ಲಿ ಮಿಸ್ಟೇಕ್ ಮಾಡಬಾರ್ದು ನೋಡ್ರಿ. ಮೆನ್ಸ್, ಮೆನ್ ಅಂತ ಕರಿತೀವಿ, ಎಸ್ ಸೇರಿಸ್ಬಾರ್ದು ಇವಕ್ಕೆ. ಮ್ಯಾನ್, ಮೆನ್ ನೆನ್ಪಿಡು. ಚೈಲ್ಡ್ಸ್ ಎಸ್ ಸೇರಿಸ್ಬಾರ್ದು, ಚಿಲ್ಡ್ರನ್ ನೋಡ್ರಿ. ಟೂತ್ಸ್, ಟೂತ್ಸ್ ಇಲ್ಲ, ಟೀತ್ ಇದೆ. ಎಕ್ಸಾಮಲ್ಲಿ ಇಂಥ ಮಿಸ್ಟೇಕ್ಗಳನ್ನು ಕೇಳ್ತಿರ್ತಾರೆ, ಇವನು ತಲೆಗೆ ಹಾಕೋರಿ, ಅಬ್ಸರ್ವೇಷನ್ ಮಾಡ್ಬೇಕು ಕರೆಕ್ಟಾಗಿ.
ನೆಕ್ಸ್ಟ್ ಇವತ್ತು ಸಾಕ್ರಿ. ನೆಕ್ಸ್ಟ್ ಮುಂದೆ ಮುಂಬರತಕ್ಕಂಥ ಮತ್ತೆ 15ರಿಂದ ಕಂಟಿನ್ಯೂ ಮಾಡೋಣ. ಇವತ್ತಿನ ಒಂದು ವಿಡಿಯೋ ಸೆಷನ್ನ ಇಲ್ಲೇ ಮುಕ್ತಾಯ ಮಾಡೋಣ. ಶರಣ ಶರಣಾರ್ಥಿ, ಧನ್ಯವಾದಗಳು.